ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಗೋಪಿ, ಕುಮಾರಿ ಕ್ರಿಯೇಷನ್ ಚಾನಲ್ ಇಂದ ಮಾತಾಡ್ತಿದ್ದೀನಿ. ಬ್ಯಾಂಗ್ಳೂರ್ 7th face, JP Nagar, BK circle. ಈ ಕಡೆ ನಿಯರ್ ಬೈ ಬಂದ್ಬಿಟ್ಟು ಬನ್ನೇರ್ಘಟ್ಟ ರೋಡ್, ಮೀನಾಕ್ಷಿ ಟೆಂಪಲ್ ಇದೆಯಲ್ಲ, ಟೆಂಪಲ್ ಇಂದ ಒಂದು ಅರ್ಧ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಬರುತ್ತೆ. BK circle ಅಂತ ಇದೆ. ಆ ಸರ್ಕಲ್ ಅಲ್ಲಿ ಬಂದ್ಬಿಟ್ಟು SBI bank ಇದೆ. SBI bank opposite building ಅಲ್ಲಿ ನಮ್ ಶಾಪ್ ಇರುತ್ತೆ, ಕುಮಾರಿ ಕ್ರಿಯೇಷನ್ಸ್ ಅಂತ ಹೇಳ್ಬಿಟ್ಟು. ನಾವು ಇದನ್ನ 7 ಇಯರ್ಸ್ ಇಂದ ಸಕ್ಸಸ್ಫುಲ್ ಆಗಿ ರನ್ ಮಾಡ್ತಾ ಇದೀವಿ. ಅದಾದ್ಮೇಲೆ ನಾವು ಕಲ್ತಿರುವಂತ ಕೆಲಸನ ನಾವು ತುಂಬಾ 15 ವರ್ಷದಿಂದ ಕಲ್ತಿದ್ದು. ಅವಾಗೆಲ್ಲ ನಾವು ಕಲಿಬೇಕು ತುಂಬಾ ಕಷ್ಟಪಟ್ಟು ದುಡ್ಡು ಕೊಟ್ಟು ಕಲ್ತಿದೀವಿ. ಆದ್ರೂನು ದುಡ್ಡು ಕೊಟ್ರು ಕಲ್ಸಕ್ಕೆ ತುಂಬಾ ಸಂಕೋಚ ಪಡ್ತಾ ಇದ್ರು. ಟೇಬಲ್ ಹತ್ರ ಬಂದ್ರೇನು ಸೇರಿಸ್ತಾ ಇರ್ಲಿಲ್ಲ. ಅಂತ ಟೈಮಲ್ಲಿ ನಾವು ತುಂಬಾ ಕಷ್ಟಪಟ್ಟು ಕೆಲಸ ಕಲ್ತಿದೀವಿ. ಅದರಿಂದ ನಾವು ಸ್ವಲ್ಪ ಎಲ್ಲರಿಗೂ ನಾವು ಕಲ್ತಿರೋ ವಿದ್ಯೆಯನ್ನ ಸ್ವಲ್ಪ ಹೇಳ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ನಾನು ಏನ್ ಮಾಡಿದೆ, ಟೈಮ್ ಇಲ್ದಿರೋ ಕಾರಣ ಏನ್ ಮಾಡಿದೆ, ಯೂಟ್ಯೂಬ್ ಅಲ್ಲಿ ನಮ್ ಕುಮಾರಿ ಕ್ರಿಯೇಷನ್ ಅಂತ ಅಂದ್ಬಿಟ್ಟು ಚಾನಲ್ ಮಾಡ್ಬಿಟ್ಟು ಅದರಲ್ಲಿ ನಿಮ್ಗೆ ಪ್ರತಿಯೊಂದನು ನೀಟಾಗಿ ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ, ಆಲ್ರೆಡಿ ನಿಮ್ಗೆ ಗೊತ್ತಿರ್ಬೋದು ನೋಡ್ತಾ ವಿಡಿಯೋಸ್ನ ನಮ್ಮ ಫಾಲೋವರ್ಸ್ಗೆಲ್ಲಾನು, ಅದೇ ರೀತಿ ನಮ್ಮ ಸಬ್ಸ್ಕ್ರೈಬರ್ಸ್ಗೂ ತುಂಬಾ ಎಲ್ಲರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಪ್ರತಿಯೊಂದನ್ನು ನಾರ್ಮಲ್ ಬ್ಲೌಸು, ಪ್ರಿನ್ಸಸ್ ಕಟ್ಟು, ಸ್ಲೀವ್ಸು, ಪಫ್ ಸ್ಲೀವ್ಸು, ಕಟೋರಿ blouse, work blouse, machine work blouse, ಈ ತರ ಸುಮಾರು ಹೆಚ್ಚು ಕಮ್ಮಿ 300 ಹತ್ರ 400 ವಿಡಿಯೋಸ್ನೇ ಮಾಡಿದ್ದೀನಿ. ಅದೇ ರೀತಿ ತುಂಬಾ ಜನ ನಮ್ಗೆ ಕಾಮೆಂಟ್ ಮಾಡೋದಾಗ್ಲಿ, ಇಲ್ಲ ಬಂದು ಇಲ್ಲಿ ಬರೋರು, ಸರ್ ಆನ್ಲೈನ್ ಅಲ್ಲಿ ಜಾಸ್ತಿ ಯೂಟ್ಯೂಬ್ ಅಲ್ಲಿ ನೋಡಿ ಕಲಿಯೋಕೆ ತುಂಬಾ ತೊಂದರೆ ಆಗ್ತಾ ಇದೆ, ಮತ್ತೆ ಎಷ್ಟೇ ಕಷ್ಟಪಟ್ರು ನೀವು ವಿಡಿಯೋ ನೋಡ್ಕೊಂಡೆ ನಾವು ನೀಟಾಗಿ ಮಾರ್ಕ್ ಹಾಕಿ ಕಟಿಂಗ್ ಮಾಡಿದ್ರು ನಿಮ್ ತರ ನಮ್ಗೆ ಬರ್ತಾ ಇಲ್ಲ ಅಂತ ಸುಮಾರು ಜನ ಈ ತರ ಕಾಮೆಂಟ್ ಎಲ್ಲ ಮಾಡ್ತಾ ಇದ್ರು. ಮತ್ತೆ ಹೇಳ್ಕೊಡಿ ಸರ್, ಹೇಳ್ಕೊಡಿ ಸರ್ ಅಂತ ಹೇಳ್ಬಿಟ್ಟು ತುಂಬಾ ಎಲ್ಲ ರಿಕ್ವೆಸ್ಟ್ ಬರ್ತಾ ಇತ್ತು. ನಮ್ದು ಶಾಪು ಚಿಕ್ಕದಾಗಿರೋ ಕಾರಣ ನಮಗೂ ಮಾಡ್ಸಕ್ಕಾಗಿರ್ಲಿಲ್ಲ. ಆಮೇಲೆ ಸ್ವಲ್ಪ ಎಲ್ಲ ಯೋಚನೆ ಮಾಡಿ ಇದಕ್ಕೆ ಅಂತ ಒಂದು ಸಪರೇಟ್ ರೂಮ್ ಮಾಡಿ ಮಾಡ್ಬೇಕು ಅಂತ ತುಂಬಾ ಆಸೆ ಇತ್ತು. ಅದೇ ರೀತಿ ಮಾಡೋದು ಮಾಡ್ತೀವಿ, ಒಂದೇ ಮಾಡದಿರಾ ಎಲ್ಲನೂ ಮಾಡೋಣ. ಈ ಒಂದು ಶಾಪ್ ಒಬ್ರು ಒಂದು ಶಾಪ್ ಇಡ್ಬೇಕು ಅಂತಂದ್ರೆ ಏನೇನ್ ಕೆಲಸ ಗೊತ್ತಿರ್ಬೇಕು, ಅಷ್ಟು ಕೆಲಸನ ನಾವು ಕಲ್ಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅನ್ನೋ ಉದ್ದೇಶದಿಂದ ನಾನೇನ್ ಮಾಡಿದೀನಿ, ಎಲ್ಲಾನು ಇವಾಗ ಕಟ್ಟಿಂಗ್ ಸ್ಟಿಚಿಂಗ್ ಆಗಿರ್ಬೋದು, ಕಟಿಂಗ್ ಆಗಿರ್ಬೋದು, ಮತ್ತೆ ಹ್ಯಾಂಡ್ ವರ್ಕ್ ಆಗಿರ್ಬೋದು, ಇಲ್ಲ ಮಿಷಿನ್ ವರ್ಕ್ ಆಗಿರ್ಬೋದು, ಈ ತರ ಮತ್ತೆ ಸ್ಯಾರಿಗೆ ಕುಚ್ಚು ಹಾಕ್ತಿವಲ್ಲ ಅದೇ ಆಗಿರ್ಬೋದು, ಎಲ್ಲಾನು ಕಲ್ಸ್ಕೊಡೋಣ. ನಮ್ ಕೈಯಲ್ಲಾದ್ರೂ ಸಹಾಯ ಮಾಡಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಕಲ್ಸ್ಕೊಡೋಣ ಉದ್ದೇಶದಿಂದ ಇವತ್ತಿನ ದಿನ ಸುಮಾರು 2 ತಿಂಗಳ ಹಿಂದೆನೆ ಇದನ್ನ ಮಾಡಬೇಕಿತ್ತು. ಕಾರಣಾಂತರದಿಂದ ಮಾಡಕ್ಕಾಗಿಲ್ಲ. ಯಾಕೆಂತಂದ್ರೆ ನಮ್ಮ ರೆಗ್ಯುಲರ್ ಆಗಿ ನಮ್ದು ಮಿಷಿನ್ ರಿಪೇರಿ ಅವರು ಒಬ್ರು ಇದ್ದಾರೆ. ನಮ್ಮ ಸುಮಾರು ಒಂದು 10 ವರ್ಷದಿಂದ ಅವ್ರು ನಮ್ಗೆ ಪರಿಚಯ ಇದ್ದವರು. ನಮ್ ಏನಾದ್ರು ರಿಪೇರಿ ಆಯ್ತು ಅಂತಂದ್ರೆ ನಮ್ ಶಾಪ್ ಅಂದ್ರೆ ಬಂದು ರಿಪೇರಿ ಮಾಡಿ ಕೊಟ್ಬಿಟ್ಟು ಹೋಗೋರು. ಅದೇ ರೀತಿ ನಮ್ಗೆ ಏನಾದ್ರು ಹೊಸ ಮಿಷಿನ್ ಬೇಕು ಅಂದ್ರೆ ಅಷ್ಟೇ ಅವರೇ ತಗೊಂಡ್ಬಂದ್ಬಿಟ್ಟು ಫಿಟ್ಟಿಂಗ್ ಮಾಡ್ಕೊಟ್ಬಿಟ್ಟು ಹೋಗೋರು. ಅವ್ರ ನಂಬರು ಸಮೇತ ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ಕೊಡ್ತೀನಿ. కానీ ಯಾರೇ ಆಗ್ಲಿ ಬೆಂಗಳೂರಲ್ಲಿ ರಿಪೇರಿನೂ ಮಾಡ್ತಾರೆ, ಪ್ಲಸ್ ಸರ್ವಿಸನ್ನು ಮಾಡ್ತಾರೆ. ಅವರು ಊರಿಗೆ ಹೋಗಿರೋ ಕಾರಣ ಅವರಿಂದನೂ ಸ್ವಲ್ಪ ಡಿಲೇ ಆಯ್ತು. ಯಾಕಂತಂದ್ರೆ ಒಂದ್ ಮಿಷಿನ್ ಜಾಕ್ ಇತ್ತು, ಅದು ಹಳೇದು ನಮ್ಮ ಶಾಪಲ್ಲೇ ಒಂದು ಎಕ್ಸ್ಟ್ರಾ ಇದ್ದಿದ್ದು. ಅದೇ ರೀತಿ ಹೊಲಿಯಕ್ಕೆ ಮತ್ತೆ ಎಲ್ಲರಿಗೂ ಜಾಕ್ ಮಿಷಿನ್ ಹೊಲಿಯಕ್ಕೆ ಆಗಲ್ಲ, ಸ್ವಲ್ಪ ಚಿಕ್ಕ ಮಿಷಿನ್ ಬೇಕು. ಅದಕ್ಕೆ ಮೆರಿಟ್ ಮಿಷಿನ್ ಒಂದು ತಗೊಂಡ್ಬಂದಿದ್ವಿ ಚಿಕ್ಕದು. ಅದ್ರಲ್ಲಿ ಸ್ವಲ್ಪ ಕಲಿಯೋರ್ಗೆ ಸ್ವಲ್ಪ ಈಸಿ ಆಗುತ್ತೆ. ಇದಾದ್ರೆ ಪವರ್ ಮೆರಿಟ್ ಸ್ವಲ್ಪ ಸುಮ್ಮನೆ ಟಚ್ ಮಾಡಿ ಸ್ಪೀಡ್ ಆಗಿ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಅದೇ ರೀತಿ ಮಿಷಿನ್ ವರ್ಕ್ ಕಲಿಬೇಕು ಅಂದ್ರೆ ಅದನ್ನು ಒಂದು ಮಿಷಿನ್ ತಗೊಂಡ್ಬಂದಿದೀವಿ. ಅದನ್ನು ಎರಡು ಮಿಷಿನ್ ಬೇಕಾಗಿತ್ತು. ಅದರಿಂದ ಅವ್ರು ಬರೋಷ್ಟೊತ್ತಿಗೆ ಅವರಿಂದ ಸ್ವಲ್ಪ ಲೇಟ್ ಆಯ್ತು. ಅದಾದ್ಮೇಲೆ ಟೇಬಲ್ಗಳು ಎಲ್ಲ ಸೆಟ್ ಮಾಡ್ಬೇಕು ಅದರಿಂದ. ಮತ್ತೆ ಈ ಅಲ್ಯೂಮಿನಿಯಂ ಪಾರ್ಟೇಷನ್ ಇದೆ, ಮೈನ್ ರೋಡ್ ಅಲ್ಲೇ ಇರೋದಕ್ಕೆ ಕಾರಣ ಶಾಪ್ ಬಂದ್ಬಿಟ್ಟು ಗಾಡಿಗೆ ವೆಹಿಕಲ್ಸ್ ಅಲ್ಲಿ ತುಂಬಾ ಸೌಂಡ್ ಬರುತ್ತೆ, ಕೇಳಿಸಲ್ಲ ಸರಿಯಾಗಿ ಅಂತ ಹೇಳ್ಬಿಟ್ಟು ಪಾರ್ಟೇಷನ್ ಇಂದ ಸ್ವಲ್ಪ ಡಿಲೇ ಆಯ್ತು. ಇಷ್ಟೆಲ್ಲ ಮಾಡಿ ಒಂದ್ ತಿಂಗಳು 2 ತಿಂಗಳು ಲೇಟ್ ಆಯ್ತು. ಕೊನೆಗೂ ಇವಾಗ ಆ ಟೈಮ್ ಬಂದೇ ಬಂತು. ಅದಕ್ಕೋಸ್ಕರ ಇವಾಗ ಓಪನ್ ಮಾಡಿದ್ವಿ. 1ನೇ ತಾರೀಕು ಸಂಡೇ ಬಂದಿರೋದ್ರಿಂದ 1ನೇ ತಾರೀಕು ಬಂದ್ಬಿಟ್ಟು ಮಾಮೂಲಿ ಓಪನಿಂಗ್ ಮಾಡ್ತೀವಿ. 2ನೇ ತಾರೀಕಿಂದ ರೆಗ್ಯುಲರ್ ಆಗಿ ಆಫ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ, ಆನ್ಲೈನ್ ಸ್ಟಾರ್ಟ್ ಆಗುತ್ತೆ. ಅದರಿಂದ ಲಿಂಕ್ ಯಾವ ತರ ಮಾಡೋದು ಎಲ್ಲ ಅದನ್ನ ಸ್ವಲ್ಪ ರೆಡಿ ಮಾಡ್ಕೊಂತಾ ಇದ್ದೀನಿ. ಸದ್ಯಕ್ಕೆ 2ನೇ ತಾರೀಕಿಂದ ಆಫ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಬಂದ್ಬಿಟ್ಟು ನಿಮ್ಗೆ ಏನು ಕಲಿಯಕ್ಕೆ ಬರಲ್ಲ ಅನ್ನೋರ್ಗೆ ಬಂದ್ಬಿಟ್ಟು ಮಾಮೂಲಿ ಮಿಷಿನ್ ಯಾವ ತರ ಹ್ಯಾಂಡಲ್ ಮಾಡ್ಬೇಕು, ಯಾವ ತರ ಹೊಲಿಬೇಕು, ಯಾವ ಮಿಷಿನ್ ಯಾವ ತರ ನಾವು ಯೂಸ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟು ಹೊಲಿಯೋದನ್ನ ಫಸ್ಟ್ ಸ್ಟಾರ್ಟಿಂಗ್ ಇಂದ ತಿಳಿಸ್ಕೊಡ್ತೇನೆ. ನಾರ್ಮಲ್ ಬ್ಲೌಸು, ಡ್ರೆಸ್ಸು, ಈ ತರ ಚೂಡಿದಾರು, ಈ ತರದೆಲ್ಲ ತಿಳಿಸ್ಕೊಡ್ತೀನಿ. ಅದೇ ರೀತಿ ಇಲ್ಲ ಸರ್ ಹೊಲಿಯಕ್ಕೆಲ್ಲ ಸುಮಾರಾಗಿ ಬರುತ್ತೆ ಅನ್ನೋರ್ಗೆ ಫಿನಿಶಿಂಗ್ ನೀಟಾಗಿ ಬೂಟಿಕ್ ಲೆವೆಲ್ಗೆ ಯಾವ ತರ ಕಲಿಬೇಕು, ಅವರು ಯಾವ ತರ ಹೊಲಿತಾರೆ, ನಾವು ಅದೇ ತರ ಹೊಲಿಬೇಕು ಅನ್ನೋದು, ಪೈಪಿಂಗು, ಕ್ಯಾನ್ವಾಸ್ ಹಾಕೋದು, ಕಾಲರ್ ನೆಕ್ಗಳು, ಈ ಐವಿ ನೆಕ್ಗಳು, ಆಮೇಲೆ ಸ್ಲೀವ್ಸು, ಮತ್ತೆ ಹೈ ಸ್ಲೀವ್ಸು, ಮತ್ತೆ ಈ ತರ ವೆಸ್ಟರ್ನ್ ಪ್ಯಾಟರ್ನ್ಸ್, ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಆಗೆಲ್ಲ ಇರುತ್ತೆ ಪ್ಯಾಟರ್ನ್ಸ್. ಫೋನಲ್ಲಿ ತೋರಿಸಿದ್ರೆ ಅವ್ರನ್ನೆಲ್ಲ ಮಾಡೋ ತರ ಯಾವ ತರ ಅಂತ ಅದನ್ನು ಸ್ವಲ್ಪ ಫಿನಿಶಿಂಗ್ ತೋರಿಸ್ಕೊಡ್ತೀನಿ. ಇಲ್ಲ ಸರ್ ಹೊಲಿಯಕ್ಕೆಲ್ಲ ಬರುತ್ತೆ, ಕಟಿಂಗ್ ಸ್ವಲ್ಪ ಬರ್ಬೇಕು ಅಂತಂದ್ರೆ ಕಟಿಂಗ್ ಪ್ರತಿಯೊಂದನ್ನು normal blouse, katori blouse, princess cut blouse, design blouse, high V neck, ಒಬ್ಬೊಬ್ಬರ ಮೆಜರ್ಮೆಂಟ್ ಗೆ ಒಂದೊಂದ್ ತರ ಕಟಿಂಗ್ ಮಾಡ್ಬೇಕಾಗುತ್ತೆ. ಎಲ್ಲಾರ್ಗು ಒಂದೇ ಫಾರ್ಮುಲಾ ಕಟಿಂಗ್ ಅಲ್ಲಿ ಅವ್ರಿಗೆ ಫಿಟ್ಟಿಂಗ್ ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಅವ್ರವ್ರ ಮೆಜರ್ಮೆಂಟ್ ತಕ್ಕಂಗೆ ಚಿಕ್ಕ ಮಕ್ಳಿಂದ ಹಿಡಿದು ವಯಸ್ಸಾಗಿರೋವರೆಗೂ ಎಲ್ಲರೂ ಎಲ್ಲಾ ತರದ ಡಿಸೈನ್ಸು, ಕಟಿಂಗ್ಸು ಅವ್ರಿಗೆ ತಿಳಿಸ್ಕೊಡೋದಾಗುತ್ತೆ. ಇದಕ್ಕೆ ಕಮ್ಮಿ ಅಂದ್ರೆ 3 ತಿಂಗಳು ಕೋರ್ಸ್ ಕಂಪಲ್ಸರಿ ಇದ್ದೇ ಇರುತ್ತೆ. ಅದಕ್ಕಿಂತ ಕಮ್ಮಿ ಅಂತಂದ್ರೆ ನಾರ್ಮಲ್ ಬೇಸಿಕ್ ಅಂತೂ ಕಲಿಯಕ್ಕೆ ಆಗಲ್ಲ. ಅದಕ್ಕೋಸ್ಕರ 3 ತಿಂಗಳು ಕಂಪಲ್ಸರಿ ಕೋರ್ಸ್ ಇರುತ್ತೆ, 3 ತಿಂಗಳು ಬರ್ಲೇಬೇಕಾಗುತ್ತೆ. ಅದಕ್ಕೆ ತಕ್ಕಂಗೆ ರೀಸನಬಲ್ ಪ್ರೈಸೇ ಇರುತ್ತೆ, ಜಾಸ್ತಿ ಏನಿಲ್ಲ. ಕ್ಲಾಸಸ್ಗೆಲ್ಲ ಕಮ್ಮಿನೇ ರೇಟ್ ಇರುತ್ತೆ. ನೀವು ಅದ್ರ ಫುಲ್ ಡೀಟೇಲ್ಸ್ಗೆ ಕಾಲ್ ಮಾಡಿ, ಇಲ್ಲಾಂದ್ರೆ ಒಂದ್ಸಲಿ ಬಂದು ವಿಸಿಟ್ ಮಾಡಿ ನೋಡ್ಕೊಂಡು ಲೊಕೇಶನ್, ಇಲ್ಲ ದೂರದಿಂದ ಬಂದು ಹೋಗಕ್ ಆಗುತ್ತಾ ಇಲ್ವಾ ಎಲ್ಲಾನು ಚೆಕ್ ಮಾಡ್ಕೊಂಡು ಜಾಯಿನ್ ಆಗಿ. ಯಾಕಂತಂದ್ರೆ ಆತರ ಪಟ್ಬಿಟ್ಟು ಒಂದಿನ ಬಂದು ಸರ್ ಬಂದೇ ಬರ್ತೀವಿ ಸರ್, ಕಲಿಯಕ್ ತುಂಬಾ ಆಸೆ ಇದೆ ಅಂತ ಹೇಳ್ಬಿಟ್ಟು ಬಂದು ಜಾಯಿನ್ ಆಗಿ ಮತ್ತೆ ಬಂದು ಹೋಗಕ್ಕೆ ಕಷ್ಟ ಎಲ್ಲ ಪಡಕ್ ಹೋಗ್ಬೇಡಿ. ಅದಕ್ಕೋಸ್ಕರ ಹೇಳ್ತೀನಿ, ಬಂದು ಒಂದ್ಸರಿ ವಿಸಿಟ್ ಮಾಡಿ. ಇಲ್ಲ ಸರ್ ಪರವಾಗಿಲ್ಲ ಬಂದು ಹೋಗ್ತೀವಿ ಅನ್ನೋರ್ಗೆ ಪರವಾಗಿಲ್ಲ ಬನ್ನಿ ಕ್ಲಾಸ್ಗೆ ಜಾಯಿನ್ ಆಗಿ. ಇಲ್ಲ ಸರ್ ದೂರ ಆಗುತ್ತೆ ಅನ್ನೋರ್ಗೆ ಅವ್ರಿಗೆ ಸ್ವಲ್ಪ ವಾರದಲ್ಲಿ ಒಂದ್ ದಿನ ಎರಡು ದಿನ ಈ ತರ ಏನಾದ್ರು ಪ್ಲಾನ್ ಮಾಡಿ ಸಂಡೇ ಟೈಮಲ್ಲಿ ಖಂಡಿತವಾಗ್ಲೂ ಎಲ್ಲರಿಗೂ ಹೆಲ್ಪ್ ಆಗೋ ಉದ್ದೇಶದಿಂದ ಮಾಡ್ತಾ ಇರೋದು. ಯಾರಿಗೆ ಹೆಂಗ್ ಅನುಕೂಲ ಆಗುತ್ತೋ ನನ್ನ ಕೈಲಾದಷ್ಟು ಸ್ವಲ್ಪ ಹಾರ್ಡ್ ವರ್ಕ್ ತಗೊಂಡು ಹೇಳ್ಕೊಡ್ತೀನಿ, ಓಕೆನಾ? ಅದೇ ರೀತಿ ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಸ್ಲೀವ್ಸ್ಗೆ ಸಣ್ಣದಾಗಿ ಪೈಪಿಂಗ್ ಯಾವ ತರ ಮಾಡ್ಬೇಕು ಅನ್ನೋದು ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲಿ 3 ಟಿಪ್ಸ್ ಕೊಟ್ಟಿದ್ದೀನಿ. ಹೆಂಗೆ ಅಂತಂದ್ರೆ ಇಲ್ಲಿ ರಿಂಕಲ್ಸ್ ಬರ್ದಿರ ಯಾವ ತರ ಮಾಡ್ಬೇಕು, ಮತ್ತೆ ಒಂದು 2-3 ವಾಶ್ ಆದ್ಮೇಲೆ ಇಲ್ಲಿ ಪೈಪಿಂಗ್ ಎಲ್ಲ ಬಂದ್ಬಿಟ್ಟು ನಿಮ್ಗೆ ಈ ಕೆಳಗಡೆ ಬರೋದು, ಇಲ್ಲ ಬಟ್ಟೆ ಹಿಂಗೆ ಇಲ್ಲ ಲೈನಿಂಗ್ ಕೆಳಗಡೆ ಬರೋದು, ಇಲ್ಲ ಮೇಲ್ಗಡೆ ಬಟ್ಟೆ ಕೆಳಗಡೆ ಬರೋದು, ಆ ತರ ಎಲ್ಲ ಆಗ್ತಾ ಇರುತ್ತೆ. ಅದನ್ನ ಬರ್ದಿರ ಯಾವ ತರ ಮಾಡ್ಬೇಕು ಅಂತ ಒಂದು. ಮತ್ತೆ ಇಲ್ಲಿ ಕಂಕಲ್ ಹತ್ರ ಬಂದ್ಬಿಟ್ಟು ಎರಡು ಒಂದೇ ಸಮ ಜಾಯಿಂಟ್ ಬರಲ್ಲ, ಸ್ವಲ್ಪ ಅಪ್ ಅಂಡ್ ಡೌನ್ ಆಗ್ತಾ ಇರುತ್ತೆ. ಅದಕ್ಕೆ ಕಾರಣಗಳೇನು ಅಂತ ಹೇಳ್ಬಿಟ್ಟು 3 ಟಿಪ್ಸ್ ನ ಕೊಟ್ಟು ನನ್ನ ಸ್ಲೀವ್ಸ್ಗೆ ರೆಡಿ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋಂಥ ಎಲ್ಲಾ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ತರ ಬಂದಿರೋಂಥ ವಿಡಿಯೋನ ನೀಟಾಗಿ ಸ್ಕಿಪ್ ಮಾಡದೆ ನೋಡಿ, ಯಾಕಂತಂದ್ರೆ ಪ್ರತಿಯೊಂದು ನಾನು ಮಾತಾಡ್ತಾ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ, ಅದನ್ನೆಲ್ಲ ನೀವು ಮಿಸ್ ಮಾಡ್ಕೊಂತೀರ. ಆ ತರ ಮಾಡ್ಬೇಕಾದ್ರೆ ಸ್ಕಿಪ್ ಮಾಡಿದ್ರೆ ನೋಡ್ಬೇಕಾದ್ರೆ ಎಲ್ಲಾದ್ರೂ ಡೌಟ್ ಬಂದಾಗ ಕೆಳಗಡೆ ಕಾಮೆಂಟ್ ಮಾಡಿ, ಇಲ್ಲಾಂದ್ರೆ ನಮ್ಮ ಚಾನಲ್ ನಂಬರ್ ಇದೆ, ನಂಬರ್ಗೆ ಫೋನಲ್ಲಾದ್ರೂ ಫೋನ್ ಮಾಡಿ ತಿಳಿಸೋರ್ಗೆ ಫೋನಲ್ಲೇ ರೆಸ್ಪಾಂಡ್ ಆಗ್ತೀನಿ, ಇಲ್ಲ ವಾಟ್ಸಪ್ ಅಲ್ಲಿ ಕಳ್ಸೋರ್ಗೆ ವಾಟ್ಸಪ್ ಅಲ್ಲೇ ನಾನು ರಿಪ್ಲೈ ಅನ್ನೋದು ಕೊಡ್ತೀನಿ, ಇಲ್ಲ ಟೆಕ್ಸ್ಟ್ ಯೂಟ್ಯೂಬ್ ಅಲ್ಲೇ ಕಾಮೆಂಟ್ ಮಾಡೋರ್ಗೆ ಅವರು ಯೂಟ್ಯೂಬ್ ಅಲ್ಲೇ ಕಾಮೆಂಟ್ ಮಾಡ್ತೀನಿ. ಇಲ್ಲ ಅಂತಂದ್ರೆ ನನ್ಗೆ ಆ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ನೀಟಾಗಿ ತಿಳಿಸ್ಕೊಳಕ್ಕೆ ಪ್ರಯತ್ನ ಅಂತೂ ಪಡ್ತೀನಿ. ಕೆಲಸ ಇರುತ್ತೆ ನನ್ಗೂ, ಆದ್ರೂ ಸ್ವಲ್ಪ ರಿಸ್ಕ್ ತಗೊಂಡು ಖಂಡಿತವಾಗ್ಲೂ ಹೆಲ್ಪ್ ಆಗುವಂತ ವಿಡಿಯೋನ ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಮಾಡೇ ಮಾಡ್ತೀನಿ ಅಂತ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ, ಓಕೆನಾ? ಇಷ್ಟು ಇನ್ನು ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಲೀವ್ಸ್ಗೆ ಸಣ್ಣದಾಗಿ ಪೈಪಿಂಗ್ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಸ್ಲೀವ್ಸು ಒಂದು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ಸ್ಲೀವ್ಸ್ನ ಒಂದೇ ಥರ ಉಲ್ಟಾ ಸೀದಾ ಇಟ್ಕೊಂಡು ನೋಡಿಕೊಂಡು ಹೊಲ್ಕೋಬೇಕು. ನಾನು ಫಸ್ಟು ಒಂದು ಸ್ಲೀವ್ಸ್ನ ಹೊಲಿಯೋದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಅದೇ ರೀತಿ ಫುಲ್ಲು ಕ್ರಾಸ್ ಬಟ್ಟೆಯಲ್ಲಿ ಡೋರಿ ಪೈಪಿಂಗ್ ಅನ್ನೋದು ಈ ಥರ ಫಸ್ಟೇ ಹೊಲ್ಕೊಂಡಿದ್ದೀನಿ. ಡೋರಿ ಪೈಪಿಂಗ್ ಯಾವ ಥರ ಹೊಲಿಯೋದು ಅಂತ ಬೇಕಂತಂದರೆ ನಾನು ಹಿಂದೆ ವಿಡಿಯೋದಲ್ಲಿ ನೋಡಿದ್ದೀನಿ, ನಮ್ಮ ಹೆಚ್ಚು ಕಮ್ಮಿ 300 ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ನೀವು ಚೆಕ್ ಮಾಡಿಕೊಂಡ್ರೆ ನಿಮ್ಗೆ ಸಿಗುತ್ತೆ ಡೋರಿ ಪೈಪಿಂಗ್ ಯಾವ ಥರ ಮಾಡೋದು ಅಂತ. ಇಲ್ಲ ಅಂತಂದರೆ ಯಾರಾದರೂ ಕಾಮೆಂಟ್ ಮಾಡಿದಿ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ತೋರಿಸ್ಕೊಡ್ತೀನಿ. ನೋಡಿ, ಗೋಲ್ಡ್ ಪೈಪಿಂಗಲ್ಲಿ ಈ ಥರ ತುಂಬ ಕ್ರಾಸ್ ಬಟ್ಟೆಯಲ್ಲಿ, ಇವಾಗ ಕ್ರಾಸ್ ಅಂದರೆ ಹೆಂಗಂದರೆ ಇದು ಲೆಂತ್ ವೈಸು, ಇದು ವಿಡ್ತ್ ವೈಸು, ಕ್ರಾಸ್ ಅಂದರೆ ಹಿಂಗೆ ಆಪೋಸಿಟ್ ಈ ಥರ. ಇದು ನೋಡಿ, ಇದು ಎಕ್ಸ್ಪೆಂಡ್ ಆಗುತ್ತೆ ಈ ಥರ. ಆ ಥರ ಈ ಥರ ಕ್ರಾಸ್ ಬಟ್ಟೆ ಕಟ್ ಮಾಡಿಕೊಂಡು ಥ್ರೆಡ್ ಪೈಪಿಂಗ್ ಹಾಕಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣದಾಗಿ. ಆಮೇಲೆ ಡಬಲ್ ಟೆನ್ಷನ್ ನಲ್ಲೇ ಹೊಲ್ಕೊತೀನಿ ನಾನು. ಏನಕ್ಕೆ ಅಂತಂದರೆ ಸಿಂಗಲ್ ಪುಟ್ನ ಯೂಸ್ ಮಾಡಿದ್ರೆ ಸ್ವಲ್ಪ ರಿಂಕಲ್ಸ್ ಬರ್ಸೋ ಚಾನ್ಸಸ್ ಇರುತ್ತೆ. ಡಬಲ್ ಪುಟ್ ಅಂದರೆ ಇದು ಎರಡೂ ಕಡೆಯಿಂದ ಇದನ್ನ ಹಿಂಗೆ ಪ್ರೆಸ್ ಮಾಡುತ್ತೆ. ಅವಾಗ ಏನಾಗುತ್ತೆ ಅಂದರೆ ರಿಂಕಲ್ಸ್ ಬರ್ದಿರ ಪೈಪಿಂಗು ನೀಟಾಗಿ ಅನ್ನೋದು ಬರುತ್ತೆ. ಮತ್ತು ನೀಡಲ್ ಬಂದ್ಬಿಟ್ಟು ಸೆಂಟ್ರಲ್ ಇರುತ್ತೆ. ನಾವು ಇಲ್ಲಿ ಒಂದು ಸ್ಕ್ರೂನ ಬಿಚ್ಚಿಬಿಟ್ಟು ಸ್ವಲ್ಪ ಒಂದು ಸೈಡ್ಗೆ ಸ್ವಲ್ಪ ತಳ್ಕೋಬೇಕು. ಒಂದು ಪುಟ್ಟು ಈ ಕಡೆ ಪುಟ್ಟಿರುತ್ತಲ್ಲ, ಪುಟ್ಟು ಪಕ್ಕದಲ್ಲಿ ನೀಡಲ್ ಬರುತ್ತೆ, ಇನ್ನೊಂದು ಕಡೆ ಸ್ವಲ್ಪ ಗ್ಯಾಪ್ ಬರುತ್ತಲ್ಲ, ಆ ಗ್ಯಾಪಲ್ಲಿ ನಾವು ಈ ಥ್ರೆಡ್ನ ನೀಟಾಗಿ ರಿಂಕಲ್ಸ್ ಬರ್ತೀವಿ ಎಳ್ಕೊಂಡ್ಬರ್ತೀವಿ. ಆಮೇಲೆ ದಾರನ, ಪೈಪಿಂಗ್ ದಾರನ ಕರೆಕ್ಟಾಗಿ ಇಟ್ಕೊಂಡು ಈ ಬಟ್ಟೆನ ಫುಲ್ಲು ಟೈಟಾಗಿ ಎಳ್ಕೊಬೇಕು. ಯಾಕಂತಂದರೆ ನೆಕ್ಗಳಲ್ಲಿ, ರೌಂಡ್ ನೆಕ್ಕಿನಲ್ಲಿ ಹಿಂಗೆ ತಿರುಗಿಸ್ಬೇಕಾದ್ರೆ ರಿಂಕಲ್ಸ್ ಬರುತ್ತೆ. ಅದೇ ಟೈಟಾಗಿ ಎಳ್ಕೊಂಡ್ರೆ ರಿಂಕಲ್ಸ್ ಬರಲ್ಲ. ಅದಕ್ಕೋಸ್ಕರ ಫುಲ್ಲು ಟೈಟಾಗಿ ಎಳ್ಕೊಂಡು ನಾವು ಈ ಥರ ಪೈಪಿಂಗ್ನ ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ಸ್ಲೀವ್ಸ್ ಮೇಲೆ ಇಟ್ಟು ಯಾವ ಥರ ಹೊಲ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಮತ್ತು ಅದೇ ರೀತಿ ಇಲ್ಲಿ ನಾವು ಮಾರ್ಜಿನ್ಗೆ ಎಷ್ಟು ಬಿಟ್ಟಿರ್ತೀವೋ ಅಷ್ಟು ಮಾತ್ರ ಇಟ್ಕೊಂಡು ಒಂದೇ ಸಮ ಹೊಲ್ಕೋಬೇಕು. ಇಲ್ಲಿ ಜಾಸ್ತಿ ಇಲ್ಲಿ ಕಮ್ಮಿ ಮಾಡಿದ್ರೆ ಏನಾಗುತ್ತೆ ಅಂದರೆ, ನಾವು ಹಿಂಗೆ ಫೋಲ್ಡ್ ಮಾಡಿದಾಗ ನೋಡಿ ಇಲ್ಲಿ ಹೆಚ್ಚು ಕಮ್ಮಿ ಬರುತ್ತೆ. ಇಲ್ಲಿ ಹೆಚ್ಚು ಕಮ್ಮಿ ಬಂದಾಗ ಮತ್ತೆ ಸ್ಲೀವ್ಸ್ ಅಟ್ಯಾಚ್ ಮಾಡಬೇಕಾದ್ರೆ ಅಲ್ಲೂ ಹೆಚ್ಚು ಕಮ್ಮಿ ಬರಲಿ. ಅಲ್ಲಿ ಹೆಚ್ಚು ಕಮ್ಮಿ ಬಂದಾಗ ಸೈಡ್ ಹೊಲಿಬೇಕಾದ್ರೆ ಈ ಜಾಯಿಂಟ್ ಅನ್ನೋದು ಕರೆಕ್ಟಾಗಿ ಕೂತ್ಕೊಳಲ್ಲ. ನೋಡಿ, ಇಲ್ಲಿ ಮಾಡೋ ಫಾಲ್ಟ್ಗೆ ಇಲ್ಲಿ ಬರುತ್ತೆ. ಇಲ್ಲಿ ಮಾಡಬೇಕಾದ್ರೆ ಮತ್ತೆ ಟೋಟಲ್ ಸೈಡ್ ಹೊಲಿಬೇಕಾದ್ರೆ ನಮಗೆ ಪ್ರಾಬ್ಲಮ್ ಬರುತ್ತೆ. ಸೈಡ್ ಹೊಲಿಬೇಕಾದ್ರೆ ಹೆಚ್ಚು ಕಮ್ಮಿ ಬರುತ್ತೆ ಅಂತಾರಲ್ಲ, ಅದಕ್ಕೋಸ್ಕರ ಇದು ಒಂದು ಉದಾಹರಣೆ ಇರುತ್ತೆ. ಅದಕ್ಕೋಸ್ಕರ ನಾವು ಇದನ್ನ ಫಾಲೋ ಮಾಡಬೇಕು, ಇದನ್ನ ಫಾಲೋ ಮಾಡಬೇಕು. ಲೆವೆಲ್ ಆಗಿ ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಮಾತ್ರ ನಮಗೆ ಫಿನಿಶಿಂಗ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ. ಅದಕ್ಕೋಸ್ಕರ ಇವಾಗ ನೋಡಿ, ಈ ಥರ ನೋಡಿ, ಇಷ್ಟು ಒಂದೇ ಸಮ ಈ ಥರ ಇಟ್ಕೊಂಡು ಹೊಲ್ಕೊಂಡು ಹೋಗ್ಬೇಕು. ಇಲ್ಲಿ ನಾವು ಎಷ್ಟು ಮಾರ್ಜಿನ್ ಬಿಟ್ಟಿರ್ತೀವೋ ಅದನ್ನು ಫಾಲೋ ಮಾಡಬೇಕು. ಇವಾಗ ನನಗೆ ಗೊತ್ತು ನಾನು ಇಷ್ಟೇ ಬಿಟ್ಟಿದ್ದೀನಿ ಅಂತ, ಅದಕ್ಕೋಸ್ಕರ ನಾನು ಅರ್ಧ ಇಂಚ್ ಕರೆಕ್ಟಾಗಿ ಇಳ್ಕೊತೀನಿ. ನೀವೇನಾದರೂ ಮುಕ್ಕಾಲು ಇಂಚ್ ಬಿಟ್ಟಿದ್ರೆ ಮುಕ್ಕಾಲು ಇಂಚ್ ಇಟ್ಕೊಳ್ಳಿ. ಇಲ್ಲ ಸರ್, ನಾವು ಒಂದೇ ಕ್ವಾರ್ಟರ್ ಒಂದು ಕಾಲು ಇಂಚ್ ಇಟ್ಟಿದ್ದೀವಿ ಅಂದರೆ ಕಾಲು ಇಂಚ್ ಮಾರ್ಜಿನ್ ಅನ್ನೋದು ನೀವು ಇಟ್ಕೋಬೇಕು. ಇವಾಗ ನನ್ನ ಪ್ರಕಾರ ನಾನು ಎಷ್ಟು ಮಾರ್ಜಿನ್ ನೋಡಿ ಇಷ್ಟು ಬಿಟ್ಟಿದ್ದೀನಿ, ಇಷ್ಟನ್ನ ಹೊಲ್ಕೊತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ಸ್ವಲ್ಪ ಲೈಟಾಗಿ ಹಿಂದ್ಗಡೆ ಕೈ ಇಕ್ಕೊಂಡ್ರೆ ಏನಾಗುತ್ತೆ ಅಂದರೆ, ಇಲ್ಲಿ ಒಂದೊಂದು ಮಿಷಿನಲ್ಲಿ ಸ್ವಲ್ಪ ಲೈಟಾಗಿ ಜಿರಾಯಿಸ್ಕೊಂತಾರೆ, ಹಂಗೆ ಚೂರು ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ. ಅದೇ ನಾವು ಹಿಂದ್ಗಡೆ ಕೈ ಇಕ್ಕೊಂಡು ನಿಧಾನಕ್ಕೆ ಹಿಂಗೆ ಥರ ಹೊಲ್ಕೊಂಡಿವಿ ಅಂದರೆ, ನಾವು ಈ ಕಡೆಯಿಂದ ಬಟ್ಟೆ ಎಷ್ಟು ಹೋಗುತ್ತೆ ಈ ಕಡೆಯಿಂದ ಬಟ್ಟೆ ಅಷ್ಟೇ ಎಳ್ಕೊಂಡ್ಬಿಡ್ತೀವಲ್ಲ, ಆವಾಗ ರಿಂಕಲ್ಸ್ ಅನ್ನೋದು ಬರಲ್ಲ, ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಇದೆಲ್ಲ ತುಂಬ ಈಸಿ ಟಿಪ್ಸು. ಒಂದು ಇದೊಂದು ಟಿಪ್ಸು ಮತ್ತು ಇದೊಂದು ಟಿಪ್ಸು ಯೂಸ್ ಮಾಡಿಕೊಂಡು ನೀವು ಪೈಪಿಂಗ್ ಹೊಲ್ದಿದ್ದೀರಂದರೆ ರಿಂಕಲ್ಸ್ ಅನ್ನೋದು ಯಾವುದೇ ಕಾರಣಕ್ಕೂ ಬರಲ್ಲ. ಮತ್ತು ಇಲ್ಲಿ ಈ ತುದಿಯಲ್ಲೂ ಅಷ್ಟೇ ಎಷ್ಟು ನೀಟಾಗಿ ಕೂತ್ಕೊತಾ ಇದೆ ಬ್ಲೌಸು. ಇಲ್ಲ ಅಂತಂದರೆ ಇಲ್ಲೆಲ್ಲ ರಿಂಗ್ ಬಬಲ್ಸ್ ಬಬಲ್ಸ್ ಬಂದಿರುತ್ತೆ. ಅದಕ್ಕೆ ಏನಕ್ಕೆ ಬರುತ್ತೆ ಅಂತಂದರೆ, ನಾವು ಮಿಷಿನ್ ಹೊಸ ಮಿಷಿನ್ ಅಲ್ಲ ಅಂತೀವಿ, ಯಾವುದೇ ಮಿಷಿನ್ ಆಗಲಿ ನಾವು ಪೈಪಿಂಗ್ ಹೊಲಿಬೇಕಾದ್ರೆ ಹಿಂಗೆ ಎಳ್ಕೊಂಡು ಹಿಂದ್ಗಡೆ ಕೈ ಇಕ್ಕೊಂಡು ಸ್ವಲ್ಪ ಎಳ್ಕೊಂಡಿದ್ವಿ ಅಂದರೆ ನೀವು ನೀಟಾಗಿ ಅನ್ನೋದು ಬರುತ್ತೆ. ಈ ಮೂರು ಟಿಪ್ಸ್ನ ಯೂಸ್ ಮಾಡಿ ಸ್ಲೀವ್ಸ್ ಮೇಲೆ ಪೈಪಿಂಗ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಒಂದು ಈಗ ಹಿಂದ್ಗಡೆ ಕೈ ಕೊಂಡು ಹೊಲ್ಕೋಬೇಕು, ಅದಾದ್ಮೇಲೆ ಮಾರ್ಜಿನ್ ಕರೆಕ್ಟಾಗಿ ಇಟ್ಕೋಬೇಕು. ಅದಾದಮೇಲೆ ನೋಡಿ ಹಿಂಗೆ ಹಿಂಗೆ ಕರೆಕ್ಟಾಗಿ ಹಿಂಗೆ ಜೋಡಿಸಿ ಅಂದ್ರೆ ನೋಡಿ ಕರೆಕ್ಟಾಗಿ ಇರಬೇಕು ಆ ಥರ. ನೋಡಿ ಈ ಥರ ಹೊಲ್ಕೊಂಡೆ. ಅದಾದಮೇಲೆ ನಾವು ಕಟ್ ಮಾಡ್ಕೊಂಡಿರೋಂಥ ಬಟ್ಟೆ ಎತ್ಕೊಳ್ಳಿ.
ನೋಡಿ, ಬಟ್ಟೆ ಇಟ್ಕೊಂಡಿದ್ದೀನಿ. ಈ ಬಟ್ಟೆನೂ ಅಷ್ಟೇ ನೋಡಿ, ಕರೆಕ್ಟಾಗಿ ಇಟ್ಕೋಬೇಕು. ಆಮೇಲೆ ಈ ಫ್ಲವರ್ಸು ಮೇಲ್ಗಡೆನೇ ಬರೋ ಥರ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೀವು ಅಷ್ಟೇ ಈ ಫ್ಲವರ್ಸು ಈ ಥರ ಇದ್ದರೆ ಕರೆಕ್ಟಾಗಿ ನೋಡಿಕೊಂಡು ಒನ್ ವೇಗೆಲ್ಲ ಕಟ್ ಮಾಡ್ಕೊಳ್ಳಿ. ಫ್ಲವರ್ಸ್ ಏನಿಲ್ಲ ಅಂದರೆ ಪರವಾಗಿಲ್ಲ. ನೋಡಿ, ಅದ್ರ ಮೇಲೆ ಹಿಂಗೆ ಇಟ್ಕೊಳ್ಳಿ ಉಲ್ಟಾ ನೋಡಿ, ಪೈಪಿಂಗು ಒಳಗಡೆ ಬರೋ ಥರ ಇಟ್ಕೊಳ್ಳಿ. ಆಮೇಲೆ ಬಟ್ಟೆ ಲೈನಿಂಗಿಂತ ಈ ಬಟ್ಟೆ ಒಳಗಡೆ ಲೈನಿಂಗ್ ನೀಟಾಗಿ ಬರಬೇಕು, ಆ ಥರ ಜೋಡಿಸ್ಕೊಳ್ಳಿ. ಕರೆಕ್ಟಾಗಿ ಬಂದಿದೆಯಾ ಅಂತಂದರೆ ನೋಡಿ, ಮತ್ತೆ ಸೇಮ್ ನೋಡಿ, ನಾನು ಇಷ್ಟೆಲ್ಲ ಮಾಡಿದ್ರು ನೋಡಿ ಲೈಟಾಗಿ ರಿಂಕಲ್ಸ್ ಬಂದಿದೆ. ಅದಕ್ಕೋಸ್ಕರ ಏನು ಮಾಡ್ತೀನಿ ನೋಡಿ, ಇವಾಗ ಮತ್ತೆ ಇನ್ನೊಂದ್ಸರಿ ಎಳ್ಕೊತೀನಿ ನೋಡಿ ಆ ಥರ. ಇವಾಗ ಲೈನಿಂಗ್ನ ಸ್ವಲ್ಪ ಹಿಂಗೆ ಎಳ್ಕೊಂಡು ನೋಡಿ, ಇಲ್ಲಿ ರಿಂಕಲ್ಸ್ ಬರುತ್ತಲ್ಲ, ಈ ಬರ್ದಿರ ಸ್ವಲ್ಪ ಹಿಂಗೆ ಎಳ್ಕೊಂಡು ಮತ್ತೆ ಇನ್ನೊಂದು ಕಡೆ ಸೇಮ್ ಹಿಂದ್ಗಡೆ ಕೈ ಇಕ್ಕೊಂಡು ಮತ್ತೆ ಸ್ಟಾಪ್ ಮಾಡಿ, ಮತ್ತೆ ಲೈಟಾಗಿ ಎಳ್ಕೊಂಡು ಮತ್ತೆ ಸ್ಟ್ರೈಟಾಗಿ ಎಳ್ಕೊಂಡು. ಅದಾದಮೇಲೆ ನೋಡಿ, ಒಬ್ಬೊಬ್ರು ಏನು ಮಾಡ್ತಾರೆ, ಇದು ಎಷ್ಟಾದ್ರೂ ಇಲ್ಲಿ ಅಂತ ಹಂಗೆ ಬಿಟ್ಬಿಡ್ತಾರೆ. ಹಂಗೆಲ್ಲ ಬಿಡಕ್ಕೆ ಹೋಗ್ಬಾರ್ದು. ಏನಕ್ಕೆ ಅಂತಂದರೆ ಹಿಂಗೆ ಉಲ್ಟಾ ಮಾಡಿ ನಾವು ಪಲ್ಟಿ ಮಾಡಿದಾಗ ಫಿನಿಶಿಂಗ್ ಅನ್ನೋದು ಒಂದೇ ಸಮ ಬರುತ್ತೆ. ಅದಕ್ಕೆ ಏನು ಮಾಡ್ತೀನಿ, ಇದನ್ನು ಒಂದೇ ಸಮ ಲೈನಿಂಗ್ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ನೀಟಾಗಿ ಕಟ್ ಮಾಡ್ಕೊತೀನಿ. ಓಕೆನಾ? ಅದಾದಮೇಲೆ ನೋಡಿ, ಏನು ಮಾಡಲ್ಲ, ಇದನ್ನು ಹಿಂಗೆ ತಿರುಗಿಸ್ಬಿಟ್ಟು ಇನ್ನೊಂದು ಸ್ಟಿಚ್ ಹಾಕ್ತೀನಿ, ಕಿನಾರ ಸ್ಟಿಚ್. ನೋಡಿ, ಈ ಥರ ಕಿನ್ನಾರ ಸ್ಟಿಚ್ ಅನ್ನೋದು ಕಿನ್ನಾರಿ ಇಲ್ಲ ಪಾಯಿಂಟೆಡ್ ಯಾವುದಾದ್ರೂ ಹಾಕ್ಕೋಬೋದು. ಮತ್ತೆ ಫೈನಲಿ ಮೇಲ್ಗಡೆ ಹಾಕ್ತೀವಲ್ಲ ಅದು ನೋಡಿ. ಇನ್ನು ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದರೆ ಇದನ್ನ ಹಿಂಗೆ ಫೋಲ್ಡ್ ಮಾಡಿಬಿಟ್ಟು ನೀಟಾಗಿ ಐರನ್ ಮಾಡಿ ಬಿಟ್ಬಿಡ್ತಾರೆ. ಅಲ್ಲ, ಬಿಡ್ಬೋದು, ಏನು ತೊಂದರೆ ಇಲ್ಲ. ಆದರೆ ನನಗೆ ಅನಿಸಿದ ಪ್ರಕಾರ ಒಂದು ವಾಶು ಎರಡು ವಾಶ್ ಆದಮೇಲೆ ಇಲ್ಲ ಒರಿಜಿನಲ್ಲು ಐರನ್ ಬಾಕ್ಸ್ ಇಟ್ಟಾಗ ಸಿಂಕ್ ಆಗ್ಬೋದು, ಇಲ್ಲ ಲೈನಿಂಗು ಸಿಂಕ್ ಆಗ್ಬೋದು. ಅವಾಗ ಏನಾಗುತ್ತೆ, ಇಲ್ಲ ಇದು ಮುಂದೆ ಬರುತ್ತೆ, ಇಲ್ಲ ಇದು ಮುಂದೆ ಬಂದು ಪೈಪಿಂಗ್ ಕ್ಲೋಸ್ ಕಾಣಿಸ್ತಿರ್ತಾರೆ, ಈ ಥರ ಬರೋದು, ಇಲ್ಲ ಈ ಥರ ಬರೋ ಚಾನ್ಸಸ್ ಇರುತ್ತೆ. ಅವಾಗ ನಾವೇನು ಮಾಡ್ತೀವಿ, ಅದಕ್ಕೆ ಸುಮ್ಮನೆ ತೊಂದರೆ ಆಗೋದು ಬೇಡ ಅಂತ ನೋಡಿ ನಾವು ಸ್ವಲ್ಪ ಹಿಂಗೆ ಇಕ್ಕೊಂಡು ಉಗುರಲ್ಲಿ ಹಿಂಗೆ ಅನ್ಕೊಳ್ಬೇಕು ಐರನ್ ಮಾಡೋ ಥರ. ನೋಡಿ ಎಷ್ಟು ನೀಟಾಗಿ ಬರುತ್ತೋ. ಮತ್ತು ಇದನ್ನು ನೋಡಿ ನೀಟಾಗಿ ಬಂತು. ಇವಾಗ ಇದ್ರ ಮೇಲೆ ಒಂದು ಕಿನಾರೆ ಹಾಕೊಂಡು ಲೈನಿಂಗ್ ನೀಟಾಗಿ ಅಟ್ಯಾಚ್ ಮಾಡ್ಕೊಂಬಿಡೋಣ. ಅವಾಗ ಏನಾಗುತ್ತೆ ಅಂದರೆ ನೀವು ಎಷ್ಟು ವಾಶ್ ಮಾಡಿದ್ರು ಪೈಪಿಂಗ್ ಅನ್ನೋದು ಹಂಗೆ ನಿಮಗೆ ಫಿನಿಶಿಂಗ್ ಆಗಿ ಬರುತ್ತೆ. ಇದು ಅಷ್ಟೇ, ಪೈಪಿಂಗ್ ಮಾಡಿದಾಗ ಯಾವಾಗೂ ಹಿಂದ್ಗಡೆ ಕೈ ಇಕ್ಕೊಂಡ್ರೆ ನಿಮಗೆ ಫಿನಿಶಿಂಗ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ.
ನೋಡಿ, ಇಷ್ಟ ಆಯ್ತು. ಇವಾಗ ನೋಡಿ, ಹಿಂಗ್ ಬೀಸಾಕಿ ಹಿಂಗ್ ಬೀಸಾಕಿ 10 ವಾಶ್ ಮಾಡ್ರಿ, ಯಾವ ಬಟ್ಟೆನೂ ಕೆಳಗಡೆ ಮೇಲ್ಗಡೆ ಬರಲ್ಲ, ಹಂಗೆ ಇರುತ್ತೆ. ಪೈಪಿಂಗು ನಿಮಗೆ ನೀಟಾಗಿ ಬರುತ್ತೆ. ಮತ್ತೆ ಈ ಫ್ಲವರ್ಸ್ ನೋಡಿ ಒಂದೇ ಸಮ ಬಂದಿದೆ, ಎಷ್ಟು ನೀಟಾಗಿ ಸ್ಲೀವ್ಸ್ಗೆ ನೋಡಿ ಎಷ್ಟು ನೀಟಾಗಿ ಬಂದಿದೆ. ಇವಾಗ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಈ ಬಟ್ಟೆ ಅನ್ನೋದು ಕಟ್ ಮಾಡ್ಕೊಂಡ್ಬಿಡೋಣ. ನೋಡಿ, ಫಸ್ಟೇ ನೀಟಾಗಿ ಐರನ್ ಮಾಡ್ಕೊಂಡಿದ್ದೀನಿ ಹೊಲಿಯೋಕ್ಕೆ ಮುಂಚೆನೇ ನೀಟಾಗಿ. ಮತ್ತು ಅದಾದಮೇಲೆ ನೋಡಿ ಈ ಥರ ಇದನ್ನ ಅಟ್ಯಾಚ್ ಮಾಡಿ ಕಟ್ ಮಾಡ್ತೀನಿ. ಲೈನಿಂಗ್ ಮತ್ತು ಈ ಲೈನಿಂಗ್ನ ಅಟ್ಯಾಚ್ ಮಾಡಬೇಕಾದ್ರೆ 4ನೇ ನಂಬರಲ್ಲಿ ಇಟ್ಕೊಳ್ಳಿ. ಏನಕ್ಕೆ ಅಂತಂದರೆ ಬೇಗ ಆಗುತ್ತೆ, ಮತ್ತು ಏನಾದರೂ ಇಲ್ಲಿ ಸ್ವಲ್ಪ ರಿಂಕಲ್ಸ್ ಬಂತು ಅಂದರೆ ಬಿಚ್ಚಕ್ಕೆ ಸ್ವಲ್ಪ ಈಸಿ ಆಗಿರುತ್ತೆ. ಅದಕ್ಕೋಸ್ಕರ ನನಗೆ ಎಕ್ಸ್ಪೀರಿಯನ್ಸ್ ಇದೆ, ಆದರೂ ನಾನು 4ನೇ ನಂಬರಲ್ಲಿ ಇಟ್ಕೊಂಡು ಹೊಲಿತೀನಿ. ಒಂದು ಬೇಗ ಆಗುತ್ತೆ, ಅಕಸ್ಮಾತ್ ಎಲ್ಲಾದರೂ ರಿಂಕಲ್ಸ್ ಬರುತ್ತೆ ಅಂತಂದರೆ ಬಿಚ್ಕೊಳ್ಳೋಕ್ಕೆ ಈಸಿ, ಬಿಚ್ಚಿ ಮತ್ತೆ ಹೊಲಿಯೋಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ನೀವು ಅಷ್ಟೇ ಇದೆಲ್ಲ ಇದು ಒಂದು ಟಿಪ್ಸ್ ಲೆಕ್ಕ. ಲೈನಿಂಗು ಅಟ್ಯಾಚ್ ಮಾಡಬೇಕಾದ್ರೆ 4ನೇ ನಂಬರಲ್ಲಿ ಇಟ್ಕೊಬೇಕು. ಈ 4 ಟಿಪ್ಸ್ನ ಯೂಸ್ ಮಾಡಿ ನೀವು ಹೊಲ್ದಿದ್ದೀರಂದ್ರೆ ಖಂಡಿತವಾಗ್ಲೂ ನೋಡಿ ಅಟ್ಯಾಚ್ ಮಾಡಿದೀವಿ ಅಂತ ಹಂಗೆ ಕಟ್ ಮಾಡಿಬಿಡ್ಬಾರ್ದು, ಒಂದ್ಸರಿ ಉಲ್ಟಾ ಇಟ್ಕೊಂಡು ನೀಟಾಗಿ ಚೆಕ್ ಮಾಡ್ಕೊಳ್ಳಿ. ನೋಡಿ ಈ ಥರ ನೋಡಿ ಎಲ್ಲೂ ರಿಂಕಲ್ಸ್ ಬಂದಿಲ್ಲ. ಹಂಗಾದ್ಮೇಲೆ ಮತ್ತೆ ಕಟ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ಒಂದ್ಸಲಿ ಕಟ್ ಮಾಡಾದ್ಮೇಲೆ ಮತ್ತೆ ಅಕಸ್ಮಾತ್ ಬಟ್ಟೆ ಶಾರ್ಟೇಜ್ ಆಯಿತು ಅಂತಂದ್ರೆ ಅದನ್ನ ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಫಸ್ಟ್ ಹೇಳ್ಬಿಡ್ತಾ ಇದ್ದೀನಿ. ಮತ್ತೆ ಒಂದೇ ಸಮ ನಾವು ಲೈನಿಂಗ್ ಎಲ್ಲಿ ಇಟ್ಟಿರ್ತೀವಲ್ಲ ಅಲ್ಲಿಗೆ ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ. ಕಚ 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 ಅಂತ ಮಾಡೋಕೆ ಹೋಗ್ಬಾರ್ದು, ಫಿನಿಶಿಂಗ್ ನೀಟಾಗಿರಲಿ. ನಾವು ಫಸ್ಟಿಂದ ಹೊಲಿಬೇಕಾದ್ರೆ ಎಷ್ಟು ನೀಟಾಗಿ ಫಿನಿಶಿಂಗ್ ಮಾಡ್ತೀವೋ ಫೈನಲ್ ಆಗಿ ರೆಡಿ ಆದ್ಮೇಲೆ ಬ್ಲೌಸು ಅಷ್ಟೇ ಫಿನಿಶಿಂಗ್ ಆಗಿರುತ್ತೆ. ಅಷ್ಟೇ ಮಾರ್ಜಿನ್ ಇಟ್ಕೋಬೇಕು, ಅದೇ ಥರ ಓರ್ಲಾಕ್ ಹೊಡಿಬೇಕು, ಅದೇ ಥರ ಸ್ಟಿಚ್ ಹಾಕಬೇಕು, ಅದೇ ಥರ ಬ್ಲೌಸ್ ಫೈನಲಿ ಫಿನಿಶ್ ಆಗಬೇಕು. ನೋಡಿ ಈ ಥರ ಇದೆಲ್ಲ ಆದಮೇಲೆ ನೋಡಿ ಈ ನ್ಯಾಚ್ ಹಾಕೊಳ್ಳಿ ಒಂದು, ಮತ್ತೆ ಈ ನ್ಯಾಚ್ ಹಾಕೊಳ್ಳಿ, ಮತ್ತೆ ಈ ನ್ಯಾಚ್ ಹಾಕೊಳ್ಳಿ. ಅದಾದಮೇಲೆ ಮತ್ತೆ ನೋಡಿ ಹಿಂಗೆ ಜೋಡಿಸ್ಕೊಳ್ಳಿ. ಜೋಡಿಸಿದಾಗ ನಮಗೆ ನೋಡಿ ನಾನು ಇಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಇದ್ರೂ ನನಗೂ ಸ್ವಲ್ಪ ಹೆಚ್ಚು ಕಮ್ಮಿ ಬಂತಿದ್ದು. ಈ ಥರ ಬಂದಾಗ ಏನು ಮಾಡ್ಬೇಕಂತಂದರೆ ನೋಡಿ ಈ ಥರ ಇದನ್ನು ಸ್ವಲ್ಪ ಹಿಂಗೆ ಕಟ್ ಮಾಡ್ಕೊಳ್ಳಿ. ಯಾಕೆಂತಂದರೆ ಈ ಸ್ವಲ್ಪನೇ ಸರ್ ಬಿಡ್ಬೋದು ಅಂತ ಹೇಳ್ತೀವಿ ನಾವು. ಮತ್ತೆ ನಾವು ಸೈಡ್ ಹೊಲಿಬೇಕಾದ್ರೆ ಆ ಒಂದು ಚೂರೇ ನಮ್ಗೇನಾಗುತ್ತೆ, ಈ ಕಂಕ್ಲ ಹತ್ರ ಜಾಯಿಂಟಲ್ಲಿ ಸ್ವಲ್ಪ ಹಿಂದೆ ಮುಂದೆ ಆಗೋ ಚಾನ್ಸಸ್ ಬರುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಬಂದರೆ, ಈ ಸ್ವಲ್ಪ ಏನಕ್ಕೆ ಬರುತ್ತೆ ಅಂತಂದರೆ ನಾವಿಲ್ಲಿ ಹೊಲಿಬೇಕಾದ್ರೆ ಸ್ವಲ್ಪ ಏನಾದರೂ ಇದ್ರಲ್ಲೋ ಇಲ್ಲ ಇದರಲ್ಲೇ ಒಂದು ಚೂರು ಪಾಯಿಂಟ್ ಹೆಚ್ಚು ಕಮ್ಮಿ ತೊಗೊಂಡಿರ್ತೀವಿ ಒಂದು. ಎರಡನೇದು ಲೈನಿಂಗ್ನ ಹಿಂಗೆ ಅಟ್ಯಾಚ್ ಮಾಡಬೇಕಾದ್ರೆ ಸ್ವಲ್ಪ ಹಿಂಗೆ ಎಕ್ಸ್ಪೆಂಡ್ ಆಗಿರುತ್ತೆ. ಅದರಿಂದ ಏನು ಮಾಡ್ಬೇಕಂದ್ರೆ ನಾವು ಸ್ವಲ್ಪನ ಕಟ್ ಮಾಡ್ಕೊಂಡ್ಬಿಟ್ರೆ ನಾವು ಸೈಡ್ ಹೊಲಿಬೇಕಾದ್ರೆ ಕರೆಕ್ಟಾಗಿ ಬರುತ್ತೆ. ನೋಡಿ, ಹೊಲಿಬೇಕಾದ್ರೆ ಅದಕ್ಕೂ ಈ ಥರ ಇರುತ್ತೆ. ಬ್ಯಾಕ್ನು ಅಷ್ಟೇ, ಬ್ಯಾಕು ಫ್ರಂಟು ಈ ಥರ ಇಟ್ಟು ಕರೆಕ್ಟಾಗಿ ಚೆಕ್ ಮಾಡ್ಕೋಬೇಕು. ಕರೆಕ್ಟ್ ಇದೇ ಥರ ಬ್ಯಾಕು ಫ್ರಂಟ್ ಇಟ್ಕೊಂಡು ಕರೆಕ್ಟಾಗಿದೆ ಚೆಕ್ ಮಾಡ್ಕೋಬೇಕು. ಆವಾಗ ಇದನ್ನು ಕರೆಕ್ಟಾಗಿದೆ ಅಂತ ಚೆಕ್ ಮಾಡ್ಕೋಬೇಕು. ಅದಾದಮೇಲೆ ಸ್ಲೀವ್ಸ್ನ ಸಣ್ಣ ಆರ್ಮ್ ಇದು ಶೋಲ್ಡರ್ ಹತ್ರ ಕರೆಕ್ಟಾಗಿ ಬರಬೇಕು. ಮತ್ತು ಈ ನ್ಯಾಚಿನ ಫ್ರಂಟ್ ಬ್ಯಾಕ್ ನ್ಯಾಚ್ ಕರೆಕ್ಟಾಗಿ ಅಟ್ಯಾಚ್ ಇದೆ ಆಗಿದೆ ಅಂತಂದರೆ ಸೈಡ್ ಹೊಲಿಬೇಕಾದ್ರೆ ಏನು ತೊಂದರೆ ಬರಲ್ಲ, ಕರೆಕ್ಟಾಗಿ ಬರುತ್ತೆ. ಓಕೆನಾ? ಇದು ಸ್ಲೀವ್ಸ್ಗೆ ಪೈಪಿಂಗ್ ಸಣ್ಣದಾಗಿ ಹೊಲಿ ಅಂತ ಮೂರು ಟಿಪ್ಸು ಯೂಸ್ ಮಾಡಿ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನಿಸುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ. ಓಕೆನಾ? ಡನ್.